ವೀಕ್ಷಕರೇ, ಚಿಂತಾಮಣಿ ಪುರಸಭಾ ಕ್ಷೇತ್ರದ ನೂತನವಾಗಿ ಆಯ್ಕೆಯಾಗಿರುವ ಅಧ್ಯಕ್ಷರಾದ ಜಗನ್ನಾಥ್ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನನ್ನ ಹೆಸರು ಜಗನ್ನಾಥ್. ನಾನು BE ಪದವೀಧರ. ನಾನು ಮೂಲತಃ ಚಿಂತಾಮಣಿಯಲ್ಲಿ ಹುಟ್ಟಿ ಬೆಳೆದಿರೋನು. ಸುಮಾರು 16-17 ವರ್ಷದಲ್ಲೇ ನಮಗೆ ಒಂದು ಜನಸಂಪರ್ಕದಲ್ಲಿ ಬಂದಿರೋನು ನಾನು. ಫ್ರೆಂಡ್ಸ್ ಸರ್ಕಲ್ ಆಗ್ಬೋದು, ದೊಡ್ಡವರಾಗ್ಬೋದು, ಅವ್ರ ಜೊತೆಯಲ್ಲೇ ಬೆಳ್ಕೊಂಡು ರಾಜಕಾರಣಿಗಳು ಹಿಂದ್ಗಡೆ ಒಂದುಗೂಡ್ಕೊಂಡು ನಾವು ಬರ್ತಾಯಿದ್ದೀವಿ. ನಾನು ಯಾವುದಕ್ಕೂ ಆಸೆ ಪಡೆದಿರ, ಯಾವ ಅಧಿಕಾರಕ್ಕೂ ಆಸೆ ಪಡೆದಿರ ಬಂದು ರಾಜಕೀಯ ಜೀವನ ನಾನು ಪ್ರಾರಂಭ ಮಾಡಿದ್ದೀನಿ. ನಾನು ಇವಾಗ ಏನಾಯಿತು ಅಂದರೆ, ಕೆಲವು ಕಾರಣಾಂತರಗಳಿಂದ ನಾನು ಏನೋ ಒಂದು ಒಳ್ಳೆಯವ್ರ ಹತ್ರ ಇರಬೇಕು, ಒಂದು ಶಿಸ್ತಾಗಿರಬೇಕು, ಅವರು ನಮ್ಗೆ ಚೆನ್ನಾಗಿರ್ಬೇಕು, ನಮ್ಮ ನಾಯಕರು ಅಂದ್ಬಿಟ್ಟಿದ್ದೆ. ನಾವು ಡಾಕ್ಟರ್ MC Sudhakar ಹತ್ರ ಸೇರಿಕೊಂಡೆ. ನಾನು MC Sudhakar ಹತ್ರ ಸೇರಿಕೊಂಡು ನಿರಂತರವಾಗಿ ಅವರು ಸುಮಾರು ಒಂದು 7-8 ವರ್ಷಗಳಿಂದ ನಾನು ಸುಧಾಕರ್ ಹಿಂದ್ಗಡೆನೇ ಇದ್ದೀನಿ. ಅವ್ರ ಹತ್ರ ನಾನು ಎಂಥ ಪದವಿ ಬೇಕು ಅಂತ ನಾನು ಹೋಗಿ ಇದು ಮಾಡಿರೋನಲ್ಲ. ಇಲ್ಲ, ಆವಾಗ ಏನು ಮಾಡಿದ್ದು ಅಂದರೆ, ಕಾರಣಾಂತರಗಳಿಂದ ಬಂದು ನನಗೆ ವಾರ್ಡ್ ನಂಬರ್ 7ರಲ್ಲಿ ಅವರೇ ಪಾಪ ಕರೆದು ನನಗೆ ಸದಸ್ಯರು ಸೀಟ್ ಟಿಕೆಟ್ ಕೊಟ್ಟರು. ನಾನು ಫಸ್ಟ್ ಟೈಮ್ ನಾನು ಅದರಲ್ಲಿ ಗೆದ್ದು, ನಾನು ಗೆದ್ದೆ. ಗೆದ್ದು ಬಂದ ತಕ್ಷಣ ಏನು ಮಾಡೋದು, ಒಂದು 30 ತಿಂಗಳು ಬೇರೆಯವರು ರಿಸರ್ವ್ ಕ್ಯಾಂಡಿಡೇಟು ಆಗಿದ್ದರು ಅದಕ್ಕೆ ಅಧ್ಯಕ್ಷರು. ತಿರ್ಗಾ ಕಾರಣಾಂತರಗಳಿಂದ ಸುಮಾರು ಒಂದು 7-8 ಜನ ಇದು ನಮ್ಮ ಫ್ರೆಂಡ್ಸೇ ಇದ್ದರು ಅದರಲ್ಲಿ ಆಕಾಂಕ್ಷಿಗಳು. ಆದರೆ ಪಾಪ ನಮ್ಮ MC Sudhakar ಅವರು ಪಾಪ ನಮ್ಮ ಮೇಲೆ ಸ್ವಲ್ಪ ಗುರುತಿಸಿ, ಮೈನಾರಿಟಿಯವರು ಇರಬೇಕು, ಅವರು ಸ್ವಾರ್ಥ ಇಲ್ದಿರ ಒಂದು ಮೇಲ್ಜಾತಿಯವ್ರನ್ನ ಇದ್ದಾಗ ಒಂದು ಮೈನಾರಿಟಿ ಇದ್ದರೆ ಚೆನ್ನಾಗಿರ್ತದೆ ಅಂದ್ಬಿಟ್ಟಿದ್ರೆ ನನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಅವರು ಸಹಾಯ ಚೌಡರೆಡ್ಡಿಯವರ ಅವ್ರ ತಂದೆಯವರು, ಆ ಬಾಲಾಜಿ ರೆಡ್ಡಿ ಅಣ್ಣವರು, ಮುನ್ಸಾಮ್ ರೆಡ್ಡಿ ಅಣ್ಣ, ಅವ್ರ ದೊಡ್ಡ ಕುಟುಂಬ ಅವ್ರದ್ದು. MC Anjaneya Reddy ಕಾಲದಿಂದ ದೊಡ್ಡ ರಾಜಕೀಯ ತನಕ 90 ವರ್ಷಗಳ ರಾಜಕೀಯ ಜೀವನ ನಡೆಸ್ಕೊಂಡು ಬಂದಿದ್ದಾರೆ. ನಡೆಸ್ಕೊಂಬಂದು ಇವತ್ತು ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಸುಮಾರು ಅನುದಾನಗಳು ಎತ್ಕೊಂಡ್ಬಂದಿದ್ದಾರೆ. ಸುಮಾರು ಒಂದು ರಾಮಕುಂಟೆ ಅಂತಿದೆ, ಅಲ್ಲೊಂದು 30 ಕೋಟಿ. ಇಲ್ಲಿ ಒಂದು ಬೆಂಗಳೂರು ರಸ್ತೆಯಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜಿಗೆ 150 ಕೋಟಿಗಳು ಅನುದಾನ ತೊಗೊಂಬಂದಿದ್ದಾರೆ. ITI college ಮಾಡಿದ್ದಾರೆ. ತಿರುಗಿ ಡಬಲ್ ರಸ್ತೆಗೆ ಒಂದು ಒಳ್ಳೆ ಫುಟ್ಪಾತ್ ಮಾಡಬೇಕು ಅನ್ನೋದು 8.5 ಕೋಟಿ ಮಾಡಿದ್ದಾರೆ. ID ಸಂಸ್ಥೆಯಲ್ಲಿ ಒಂದು ಬಿಲ್ಡಿಂಗ್ ಕಟ್ಟಬೇಕು, ಅದಕ್ಕೊಂದು 30 ಕೋಟಿ ಮಾಡಿದ್ದಾರೆ. ಕಾಲೇಜಲ್ಲಿ ಜಾಗ ಇಲ್ದಿರೋ ಹೆಣ್ಣು ಮಕ್ಕಳು ಕಾಲೇಜ್ ಜಾಗ ಸಾಲದಿನ ಅದಕ್ಕೆ ಬೆಸ್ಕಾಮಿಂದ ಜಾಗ ನಾನು ಮಂಜೂರು ಮಾಡಿಸಿ ಅದಕ್ಕೆ ಕೊಡಿಸಿದ್ದಾರೆ. ವಾಲ್ಮೀಕಿ ಕೋನಪಲ್ಲಿ ಶಿಡ್ಲಘಟ್ಟ ರೋಡಲ್ಲಿ ವಾಲ್ಮೀಕಿ ಬಿಲ್ಡಿಂಗ್ಗೆ ಅದಕ್ಕೊಂದು 2.5 ಕೋಟಿ ಜಾಗ ಮಂಜೂರು ಮಾಡಿಸಿದ್ದಾರೆ. ಇಲ್ಲಿ ಅಂಬೇಡ್ಕರ್ 10 ವರ್ಷಗಳಿಂದ ವಿರೋಧಿಯವರಿದ್ದು 10 ವರ್ಷಗಳಿಂದ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಬೇಕಂತ ಹೇಳಿದ್ದು 2 ಕೋಟಿಲಿ ಅದನ್ನು 10 ವರ್ಷದಲ್ಲಿ ಪೂರ್ತಿ ಇದು ಮಾಡೋಕ್ಕಾಗಲಿಲ್ಲ. ಇವಾಗ ಅದಕ್ಕೆ ಸ್ಪೆಷಲ್ ಆಗಿ 99.5 ಕೋಟಿ ಅನುದಾನ ತೊಗೊಂಡ್ಬಂದಿದ್ದಾರೆ. ಹಳ್ಳಿಗಳಲ್ಲೆಲ್ಲ ಕಾಮಗಾರಿ ರಸ್ತೆಗಳು ನಡೀತಾ ಇದೆ. ಈ ಥರ ಈ ತಿರ್ಗ ತಾಲೂಕು ಪಂಚಾಯತಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ನಗರಸಭೆದ ನಗರೋತ್ಥಾನದಿಂದ ದುಡ್ಡುಗಳು ತೊಗೊಂಬಂದಿದ್ದಾರೆ. ಸುಮಾರು ಅನುದಾನಗಳಲ್ಲಿ ಅವರು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಊರು.
ಸರ್, ಇವಾಗ ನಲ್ಲಿ ಏನೇನು ಕೆಲಸ ಮಾಡಿಸಿದ್ದೀರಾ ಸರ್?
ನಮ್ಮ ಅಂದಾಜಲ್ಲಿ ಇವಾಗ ಏನಾಗ್ತಾ ಇದೆ ಅಂದರೆ, UGD ಒಂದು ಪ್ರಾಬ್ಲಮ್ಮು, ವಾಟ್ರದ್ದು ಒಂದು ಪ್ರಾಬ್ಲಮ್ಮು. ನಮಗೆ ಎಲ್ಲಿ ಬೇರೆ ಕಡೆಯಿಂದ ಯಾವ ಕೆರೆ ನದಿಗಳಾಗಲಿ ಇಲ್ಲ. ನಾವಿಲ್ಲೇ ಬೋರುಗಳೇ ಅನುದಾನ ಮಾಡ್ತಾ, ಇವಾಗ ಇಲ್ಲಿ ಅರಸಿನ ಕೆರೆ ಅಂತಿದೆ, ಆ ಕೆರೆ ಅಭಿವೃದ್ಧಿ ಅದನ್ನು ಅಭಿವೃದ್ಧಿ ಪಡಿಸ್ಬೇಕಂದ್ರೆ ಅದಕ್ಕೊಂದು 35 ಕೋಟಿ ಅನುದಾನ ತಂದಿದ್ದಾರೆ. ನಗರಕ್ಕೆ ನೀರು ಎತ್ಕೊಂಡು ಪೈಪ್ಲೈನಲ್ಲಿ ಹಾಕಿ ನೀರು ಬರ್ತಾ ಇತ್ತು, ಇವಾಗ ಆಗೋಗಿದೆ. ನಕ್ಕುಂದಿ ಕೆರೆ ಅಂತಿದೆ, ನಕ್ಕುಂದಿ ಅಗ್ರಹಾರ, ಆ ಕೆರೆಗೆ ಒಂದು 40 ಕೋಟಿ ಅನುದಾನ ಹಾಕ್ಸಿದ್ದಾರೆ. ಇಲ್ಲಿ ನಾರಾಯಣಹಳ್ಳಿ ಕೆರೆ ಇವಾಗ ಬರ್ತಾ ಇದೆ, ಆ ನೀರು ಕೆರೆಯಿಂದ ಬರ್ತಾ ಇದೆ. ಅದರಲ್ಲಿ ನೀರು ಕೂಡ ನಮ್ಮ ಟೌನ್ ಸುಮಾರು ಒಂದು ಕಾಲು ಭಾಗ ನೀರು ಬರ್ತದೆ. ಅದಕ್ಕೊಂದು ಅನುದಾನ ಹಾಕ್ಸಿದ್ದಾರೆ, ಅದನ್ನು ಅಭಿವೃದ್ಧಿ ಮಾಡಬೇಕಂತ. ಇನ್ನು ಮಿಗಿಲ ರಸ್ತೆ ಇದು ನಗರಾಭಿವೃದ್ಧಿಗೋಸ್ಕರ ನಗರೋತ್ಥಾನದಲ್ಲಿ ಇವಾಗ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಗರೋತ್ಥಾನದಲ್ಲಿ ಎಲ್ಲ ವಾರ್ಡ್ಗಳಲ್ಲೂ ಕೆಲಸಗಳಾಗ್ತವೆ.
ಸರ್, ಇವರು ಹುಟ್ಟು ಹಬ್ಬ ಇದೆ, ಯಾವ ರೀತಿ ಶುಭಾಶಯ ಕೋರ್ತೀರಾ? ಬರ್ತ್ಡೇ ಇದೆ ನಾಳೆ.
ಇನ್ನು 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 ಹೇಳಿದ್ರೆ, ಇವತ್ತು ವಿಶೇಷವಾಗಿ ನಿಮ್ಗೆ ಹೇಳಬೇಕಂದ್ರೆ, ನಾಳೆ 21ನೇ ತಾರೀಕು ನಮ್ಮ ಶ್ರೀಮಾನ್ ಚೌಡರೆಡ್ಡಿಯವರು ಸುಮಾರು ಅವರು 6 ಸಲ ಶಾಸಕರಾಗಿದ್ದರು, ಮಂತ್ರಿ ಆಗಿದ್ದರು, ಹೋಮ್ ಮಂತ್ರಿ ಆಗಿದ್ದರು, ಒಳಚರಂಡಿ ಇದಕ್ಕೆ ಮಂತ್ರಿ ಆಗಿದ್ದರು.
ಹ್ಞೂ ಹ್ಞೂ ಹಾಂ ಹ್ಞೂ
ಇವಾಗ ಹೇಳ್ಬೇಕಂದ್ರೆ ನಮ್ಮ ಬಾಲಾಜಿ ರೆಡ್ಡಿ, ನಮ್ಮ MC Sudhakar ಅವರು ಅವರ ತಂದೆಯ ಹೆಸರಲ್ಲಿ ಇವತ್ತು ಒಂದು ದೃಢ ನಿರ್ಧಾರ ತಗೊಂಡಿದ್ದಾರೆ. ತಗೊಂಡ್ಬಿಟ್ಟಿದೆ. ಇವತ್ತು ನಾವು ಈ ಇಂಡಿಯಾದಲ್ಲೇ ರೆಕಾರ್ಡ್ ಮಾಡ್ಬೇಕಂದ್ಬಿಟ್ಟಿದೆ. ಈ ರಕ್ತದಾನ ಶಿಬಿರವನ್ನು ಏರ್ಪಾಟು ಮಾಡಿದ್ದಾರೆ.
ಹ್ಞೂ
ಅವರ ಅಭಿಮಾನಿಗಳು ಇಡೀ ಚಿಂತಾಮಣಿ ತಾಲೂಕು ಎಲ್ಲಿ ಬೇಕಾದರೂ ಇದ್ದಾರೆ. ಅವರೇ ವಾಲಂಟಿಯರ್ ಬಂದು ಅವರೇ ಅಷ್ಟಕ್ಕೆ ಅವರೇ ಹೆಸರುಗಳು ಬರೆಸಿ ಅವರೇ ಇದು ಮಾಡ್ತಾ ಇದ್ದಾರೆ ತುಂಬ ಹೃದಯದಿಂದ. ಅದರಿಂದ ಅವರಿಗೆ ದೇವರು ಒಳ್ಳೇದು ಮಾಡಬೇಕು, ಅವರಿಗೆ 100 ವರ್ಷಗಳು ಬಾಳಬೇಕು, ಅವರಿಗೆ ಅವರ ರಾಜಕೀಯ ಜೀವನ ಇನ್ನೂ ಚೆನ್ನಾಗಿ ಅಂದ್ಬಿಟ್ಟಿದ್ದು ನಾನು ದೇವರ ಪ್ರಾರ್ಥನೆ ಮಾಡ್ತೀನಿ.
ಸರ್, ಶಿವರಾತ್ರಿ ಹಬ್ಬ ಬರ್ತಾ ಇದೆ.
ಈ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನಮ್ಮ ಈ ಶಿವ, ನಮ್ಮ ಶಿವನು ಎಲ್ಲ ಭಕ್ತಾದಿಗಳು ಕೂಡ ಅವರ ಆರೋಗ್ಯ ಕೊಟ್ಬಿಟ್ಟು ಅವ್ರಿಗೆ ಜೀವನ ತುಂಬ ಚೆನ್ನಾಗಿರಲಿ ಅಂದ್ಬಿಟ್ಟು ಕೋರ್ಕೊಂತೀನಿ.
ಕ್ಷೇತ್ರ. Okay, thank you sir.